Welcome to my dear first semester students. ನಾವು ಸೆಕೆಂಡ್ ಚಾಪ್ಟರ್ದಲ್ಲಿ ಈ ಲಾಸ್ಟ್ ಕಾನ್ಸೆಪ್ಟನ್ನು ನೋಡುವಂಥದ್ದು, ಸಂಘಗಳು ಅಥವಾ ಅಸೋಸಿಯೇಷನ್ ಅಂತೇಳಿ. ಸೆಕೆಂಡ್ ಚಾಪ್ಟರಲ್ಲಿ ಲಾಸ್ಟ್ ಕಾನ್ಸೆಪ್ಟು 2.5. ಅದರಲ್ಲಿ ಈ ಸಂಘಗಳು ಯಾವ ರೀತಿಯಾಗಿ ನಮ್ಮ ಸಮಾಜವನ್ನು ಅಥವಾ ನಮ್ಮ ಒಂದು ಸೊಸೈಟಿಯನ್ನು ಅಥವಾ ಈ ಒಂದು ಸಮಾಜದಲ್ಲಿ ಸಂಘಗಳು ಯಾವ ರೀತಿಯಾದಂಥ ಒಂದು ಪಾತ್ರವನ್ನು ಒಳಗೊಂಡವ ಅನ್ನುವಂಥದ್ದನ್ನು ಅದರ ಒಂದು ಪೀಠಿಕೆಗಳ ಮುಖಾಂತರ ಅಥವಾ ಪೀಠಿಕೆ ಮುಖಾಂತರ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಈ ಒಂದು ಸಂಘಗಳು, ಅದಕ್ಕೆ ಅಸೋಸಿಯೇಷನ್ಸ್ ಅಂತೇಳಿ ಕರೀತಾ ಹೋಗ್ತಾರೆ. ಏನ್ರಿ? ಅಸೋಸಿಯೇಷನ್ಸ್ ಅಂತೇಳಿ ಕರೀತಾ ಹೋಗ್ತಾರೆ. ಇದರ ಒಂದು ಪೀಠಿಕೆ ನೋಡ್ತಾ ಹೋದಾಗ, ತನ್ನ ವೈವಿಧ್ಯಮಯವಾದ ಬಯಕೆಗಳ ಹಾಗೂ ಆಶೆ ಅಭಿಲಾಷೆಗಳ ಪೂರೈಕೆಗಾಗಿ ಮಾನವನು ಅನೇಕ ಪ್ರಕಾರದ ಸಂಘಗಳನ್ನು ಕಟ್ಟಿಕೊಂಡಿರುತ್ತಾನೆ. ಏನ್ರಿ? ತನ್ನ ವೈವಿಧ್ಯಮಯವಾದ, ತನಗೆ ಬೇಕಾಗಿರುವಂತಹ ವೈವಿಧ್ಯ ರೀತಿಯ ಬಯಕೆಗಳನ್ನು, ಆಸೆ ಆಕಾಂಕ್ಷೆಗಳನ್ನು, ಅಭಿಲಾಷೆಗಳನ್ನು ಪೂರೈಕೆಗಾಗಿ ಮಾನವನು ಅನೇಕ ಪ್ರಕಾರದ ಸಂಘಗಳನ್ನು ಕಟ್ಟಿಕೊಂಡಿರುತ್ತಾನೆ. ಇದಕ್ಕೆ ಉದಾಹರಣೆಗಳಂದರೆ ಕಾರ್ಮಿಕ ಸಂಘಗಳಾಗಿರ್ಬೋದು, ಧಾರ್ಮಿಕ ಸಂಘಗಳಾಗಿರ್ಬೋದು, ಮಹಿಳೆಯರು ತಮ್ಮ ಒಂದು ಬಲಿಷ್ಠತೆಗಾಗಿ ಅಥವಾ ತಮ್ಮ ಒಂದು ಏನ್ರಿ ಬೆಳವಣಿಗೆಗಾಗಿ ಮಹಿಳಾ ಸಂಘಟನೆಗಳನ್ನು ಕಟ್ಟಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಯುವಕರು ಈ ಒಂದು ಏನಿದ್ರೆ ಯುವಕ ಸಂಘಟನೆಗಳು ಅಂತೇಳಿ ಕಟ್ಟಿಕೊಂಡಿರ್ತಾರೆ. ಈ ರೀತಿ ಮಾನವ ತನ್ನ ವೈವಿಧ್ಯಮಯವಾದಂಥ ಒಂದು ಬಯಕೆಗಳನ್ನು, ಆಶೆ ಅಭಿಲಾಷೆಗಳ ಪೂರೈಕೆಗಾಗಿ ಅನೇಕ ಪ್ರಕಾರದ ಸಂಘಗಳನ್ನು ಕಟ್ಟಿಕೊಂಡಿರ್ತಾನೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಮಾನವನು ಸ್ವಭಾವತಃ ಸಂಘಜೀವಿಯಾಗಿರುವವನು. ಏನ್ರಿ? ಮಾನವನು ಸ್ವಭಾವತಃ ತನ್ನ ಒಂದು ಸ್ವಭಾವ ಜೀವಿಯಾಗಿ ಈ ಒಂದು ಸಂಘಜೀವಿಯಾಗಿರ್ತಾನೆ. ಕುಟುಂಬದಲ್ಲಿ ಜನ್ಮ ತಾಳಿದ ವ್ಯಕ್ತಿಯು ಶೈಕ್ಷಣಿಕ ಬಯಕೆಗಳ ಪೂರೈಕೆಗಾಗಿ ಶಾಲಾ ಕಾಲೇಜುಗಳನ್ನು, ನೌಕರಿಗಾಗಿ ಆರ್ಥಿಕ ಸಂಘಗಳನ್ನು, ಮನೋರಂಜನೆಗಾಗಿ ಸಾಂಸ್ಕೃತಿಕ ಸಂಘಗಳನ್ನು ಅವಲಂಬಿಸಿ ಜೀವನವನ್ನು ಸಾಗಿಸುತ್ತಾನೆ. ಏನ್ರಿ? ಮಾನವ ಸ್ವಭಾವದ ಜೀವಿಯಾಗಿದ್ದಾನೆ, ಸಂಘಜೀವಿಯಾಗಿದ್ದಾನೆ. ಕುಟುಂಬದಲ್ಲಿ ಜನ್ಮ ತಾಳಿದಂಥ ಪ್ರತಿಯೊಬ್ಬ ಮಾನವನು ಸಹ ಈ ಒಂದು ತನ್ನ ಒಂದು ವ್ಯಕ್ತಿಯ ಜೀವನದಲ್ಲಿ ಅಥವಾ ವ್ಯಕ್ತಿಯು ಶೈಕ್ಷಣಿಕ ಬಯಕೆಗಳ ಪೂರೈಕೆಗಾಗಿ ತನ್ನ ಒಂದು ಶಿಕ್ಷಣವನ್ನು ಪಡೆದುಕೊಳ್ಳುವ ಸಲುವಾಗಿ ಶಾಲಾ ಕಾಲೇಜುಗಳಲ್ಲಿ ಈ ಒಂದು ನೌಕರಿಗಾಗಿ ಆರ್ಥಿಕ ಸಂಘಗಳನ್ನು, ಈ ಒಂದು ಏನಿದ್ರೆ ಎಕನಾಮಿಕಲಿ ಒಂದು ಅಸೋಸಿಯೇಷನ್ಗಳನ್ನು ಕಟ್ಟಿಕೊಂಡಿರ್ತಾನೆ. ಅಥವಾ ಈ ಒಂದು ಮನೋರಂಜನೆಗಾಗಿ ತನ್ನ ಒಂದು ಮನೋರಂಜನೆಯ ವ್ಯವಸ್ಥೆಗಾಗಿ ಸಾಂಸ್ಕೃತಿಕವಾದಂಥ ಒಂದು ಸಂಘಗಳನ್ನು ಅವಲಂಬಿಸಿರ್ತಾನೆ. ಈ ಎರಡೂ ಅಂಶಗಳನ್ನು ಅವಲಂಬಿಸಿ ಜೀವನವನ್ನು ಸಾಗಿಸ್ತಾ ಇರ್ತಾನೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಮಾನವನ ವಿವಿಧ ಹಿತಾಸಕ್ತಿಗಳ ಪೂರೈಕೆಗಾಗಿ ಸಂಘ ಜನ್ಮ ತಾಳಿರುತ್ತದೆ. ಏನ್ರಿ? ಮಾನವ ತನ್ನ ವಿವಿಧ ರೀತಿಯ ಬೇರೆ ಬೇರೆ ರೀತಿಯ ಹಿತಾಸಕ್ತಿಗಳನ್ನು, ಅಭಿರುಚಿಗಳನ್ನು, ಬಯಕೆಗಳನ್ನು ಪೂರೈಕೆ ಮಾಡುವ ಸಲುವಾಗಿ ಈ ಸಂಘ ಏನೈತ್ರಿ ಜನ್ಮ ತಾಳಿರ್ತಾವ ಅಂತೇಳಿ ಹೇಳ್ತಾ ಹೋಗ್ಬೋದು. ಕೆಲವೊಂದು ವ್ಯಾಖ್ಯೆಗಳನ್ನು ಅವಲೋಕಿಸಿದಾಗ ಸಂಘದ ನಿಜವಾದ ಅರ್ಥ ಮತ್ತು ಲಕ್ಷಣಗಳು ನಮಗೆ ಸ್ಪಷ್ಟವಾಗಿ ತಿಳಿದು ಬರ್ತಾವ ಅಂತೇಳಿ ಹೇಳ್ತಾ ಹೋಗ್ತಾರೆ. ಇಲ್ಲಿ ಈ ಒಂದು ಸಂಘಗಳ ವ್ಯಾಖ್ಯೆಗಳನ್ನು, ಡೆಫಿನಿಷನ್ಸ್ಗಳನ್ನು ನಾವು ನೋಡ್ತಾ ಹೋದಾಗ ಅದರ ಅರ್ಥ ಯಾವ ರೀತಿಯಾಗಿದೆ ಅಥವಾ ಸಂಘಗಳಂದ್ರೇನು, ಈ ಒಂದು ಸಂಘದ ನಿಜವಾದ ಅರ್ಥ ಯಾವುದಿದೆ, ಅವುಗಳ ಒಂದು ಕ್ಯಾರೆಕ್ಟರ್ಸ್, ಲಕ್ಷಣಗಳು ಯಾವ ರೀತಿಯಾಗಿದ್ದಾವೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇಲ್ಲೇ ಸಂಘಗಳು ಅನ್ನುವಂಥದ್ದು ಆಂಗ್ಲ ಭಾಷೆಯ ಅಸೋಸಿಯೇಷನ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಏನ್ರಿ, ಇದರ ಒಂದು ಅರ್ಥವನ್ನು ನೋಡಿದಾಗ ಸಂಘಗಳು ಎಂಬುದು ಆಂಗ್ಲ ಭಾಷೆಯ ಅಸೋಸಿಯೇಷನ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಇದರ ಒಂದು ವ್ಯಾಖ್ಯೆಗಳನ್ನು ನೋಡಿದಾಗ ನಮಗೆ ಸಂಘಗಳ ಅರ್ಥ ಮತ್ತು ಲಕ್ಷಣಗಳು ಸ್ಪಷ್ಟವಾಗಿ ತಿಳಿದು ಬರ್ತಾ ಹೋಗ್ತವೆ ವಿದ್ಯಾರ್ಥಿಗಳೇ. ಇಲ್ಲಿ ಫಸ್ಟ್ ಒನ್ ಈ ಒಂದು ಗಿನ್ಸ್ಬರ್ಗ್ ಏನ್ರಿ, ನಮ್ಮ ಸಮಾಜಶಾಸ್ತ್ರಜ್ಞರಲ್ಲಿ ಪ್ರಮುಖ ವ್ಯಕ್ತಿಯಾದಂಥ ಗಿನ್ಸ್ಬರ್ಗ್ರವರ ಒಂದು ವ್ಯಾಖ್ಯವನ್ನು ನೋಡ್ತಾ ಹೋದಾಗ ವಿಶಿಷ್ಟ ಗುರಿಯ ಅಥವಾ ಗುರಿಗಳ ಸಾಧನೆಗಾಗಿ ಸಂಘಟಿತರಾದ ಪರಸ್ಪರ ಸಂಬಂಧಗಳನ್ನು ಹೊಂದಿರುವ ಜನರ ಸಮೂಹವೇ ಸಂಘವಾಗಿದೆ. ಏನ್ರಿ, ಒಬ್ಬ ವ್ಯಕ್ತಿ, ಒಬ್ಬ ಮಾನವ ವಿಶಿಷ್ಟವಾದಂಥ ಒಂದು ಗುರಿಯನ್ನು, ಗೋಲ್, ಗುರಿಗಳ ಸಾಧನೆಗಾಗಿ, ಈ ಒಂದು ಗುರಿಗಳ ಅಚೀವ್ಮೆಂಟನ್ನು ಮಾಡುವ ಸಲುವಾಗಿ, ಈ ಒಂದು ಸಾಧನೆಗಾಗಿ ಸಂಘಟಿತರಾದ ಪರಸ್ಪರ ಸಂಬಂಧಗಳನ್ನು ಹೊಂದಿರುವಂತಹ, ಸಂಘಟಿತರಾಗಿ ಪರಸ್ಪರವಾದಂಥ ಒಂದು ರಿಲೇಷನ್ಶಿಪ್ ಸಂಬಂಧಗಳನ್ನು ಹೊಂದಿರುವಂತಹ ಜನರ ಸಮೂಹವೇ ಸಂಘವಾಗಿದೆ ಅಂತ ಹೇಳ್ಬೋದು. ಉದಾಹರಣೆಗೆ ಈಗ ಕಾರ್ಮಿಕ ಸಂಘಟನೆಗಳಂದರೆ ಅವರು ತಮ್ಮದೇ ಆದಂಥ ಒಂದು ವಿಶಿಷ್ಟವಾದಂಥ ಗುರಿಗಳನ್ನು, ಗೋಲ್ಸ್ಗಳನ್ನು, ಸಾಧನೆಗಳನ್ನು ಒಳಗೊಂಡಿರ್ತಾರೆ. ಅವರಲ್ಲಿ ಪರಸ್ಪರವಾದಂಥ ಸಂಬಂಧಗಳು ಒಂದೇ ರೀತಿಯಾಗಿರ್ತವೆ, ಆಸೆ ಆಕಾಂಕ್ಷೆಗಳು ಒಂದೇ ರೀತಿಯಾಗಿರ್ತವೆ. ಅಂಥ ಒಂದು ಸಮೂಹಕ್ಕೆ ಸಂಘ ಅಂತೇಳಿ ಕರಿತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇದು ಗಿನ್ಸ್ಬರ್ಗ್ರವರ ಒಂದು ವ್ಯಾಖ್ಯೆ ಈ ರೀತಿಯಾಗಿದೆ. ನೆಕ್ಸ್ಟ್ ಒನ್ ನಮಗೆ ಈ ಒಂದು ಸಂಘದ ವ್ಯಾಖ್ಯೆಗಳನ್ನು ನೋಡ್ತಾ ಹೋದಾಗ, ಸಾಮಾಜಿಕ ಸಂಘದ ವ್ಯಾಖ್ಯೆಗಳನ್ನು ನೋಡ್ತಾ ಹೋದಾಗ ಇಲ್ಲಿ ಮೆಕ್ಕೇವರ್ ಮತ್ತು ಪೇಜ್ರವರು ಏನು ಹೇಳ್ತಾರಪ್ಪ ಅಂದರೆ, ಯಾವುದಾದ್ರೂ ಒಂದು ಬೇಡಿಕೆ ಅಥವಾ ಈ ಒಂದು ಏನಿದ್ರೆ ಯಾವುದಾದ್ರೂ ಒಂದು ಬೇಡಿಕೆ ಅಥವಾ ಬೇಡಿಕೆಗಳ ಸರಣಿಯನ್ನು ಈಡೇರಿಸಿಕೊಳ್ಳಲು ಸದಸ್ಯರು ಉದ್ದೇಶಪೂರ್ವಕವಾಗಿ ರಚಿಸಿಕೊಂಡ ಸಂಘಟನೆಯೇ ಸಂಘ. ಏನು ಹೇಳ್ತಾರೆ ಮೆಕ್ಕೇವರ್ ಮತ್ತು ಪೇಜ್ರವರು? ಯಾವುದಾದ್ರೂ ಒಂದು ಬೇಡಿಕೆ ಅಥವಾ ಬೇಡಿಕೆಗಳ ಸರಣಿ, ಏನ್ರಿ, ಯಾವುದಾದ್ರೂ ಒಂದು ಬೇಡಿಕೆ ಅಥವಾ ಬೇಡಿಕೆಗಳ ಸರಣಿಯನ್ನು ಈಡೇರಿಸಿಕೊಳ್ಳಲು ಸದಸ್ಯರು ಉದ್ದೇಶಪೂರ್ವಕವಾಗಿ ರಚಿಸಿಕೊಂಡಿರುವಂತಹ ಸಂಘಟನೆಯೇ ಸಂಘ ಅಂತೇಳಿ ಕರೀತಾ ಹೋಗ್ತಾರೆ.
ಮೆಕೈವರ್ ಮತ್ತು ಪೇಜ್ರವರು ಏನು ಹೇಳ್ತಾರೆ ಅಂದರೆ, ಒಬ್ಬ ವ್ಯಕ್ತಿಯಾದವನು, ಒಬ್ಬ ಮಾನವನಾದವನು ತನ್ನ ಬೇಡಿಕೆಯನ್ನು ಅಥವಾ ಬೇಡಿಕೆಗಳ ಸರಣಿಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಸದಸ್ಯರು ಉದ್ದೇಶಪೂರ್ವಕವಾಗಿ ರಚಿಸಿಕೊಂಡಿರುವ ಒಂದೇನೈತ್ರಿ ಸಂಘಟನೆಯನ್ನು ಸಂಘ ಅಂತೇಳಿ ಕರೀತಾ ಹೋಗ್ತಾರೆ. ಅದೇ ರೀತಿಯಾಗಿ ಈ ಒಂದು ಮೋರಿಸ್ ಗಿನ್ಸ್ಬರ್ಗ್, ನಾವು ಆಗಲೇ ನೋಡಿದ ಹಾಗೆ ಈ ಒಂದು ಗಿನ್ಸ್ಬರ್ಗ್ರವರು ನಿರ್ದಿಷ್ಟ ಗುರಿ ಅಥವಾ ಗುರಿಗಳನ್ನು ತಲುಪಲೆಂದು ಸಾಮಾನ್ಯ ಸಂಘಟನೆಯನ್ನು ಸ್ಥಾಪಿಸಿಕೊಂಡು ಪರಸ್ಪರ ಸಂಬಂಧಗಳನ್ನು ಪರಸ್ಪರ ಸಂಬಂಧಿಸಿದ ಸಮಾಜ ಜೀವಿಗಳ ಸಮೂಹವೇ ಸಂಘ ಅಂತೇಳಿ ಇದೇ ನೋಡಿದಂಥ ಒಂದು ಗಿನ್ಸ್ಬರ್ಗ್ರವರ ವ್ಯಾಖ್ಯೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಬೋಗಾಡಸ್ರ ಏನ್ರಿ ಈ ಒಂದು ಸಾಮಾಜಿಕ ಈ ಒಂದು ಸಂಘದ ವ್ಯಾಖ್ಯೆಗಳನ್ನು ನೋಡಿದಾಗ ಬೋಗಾಡಸ್ರವ್ರು ಏನು ಹೇಳ್ತಾರಪ್ಪ ಅಂದರೆ, ನಿರ್ದಿಷ್ಟ ಉದ್ದೇಶಗಳನ್ನು ಈಡೇರಿಸಿಕೊಳ್ಳಲು ಜನರೆಲ್ಲ ಕೂಡಿ ಕೆಲಸ ಮಾಡುವುದೇ ಸಂಘ. ಏನ್ರಿ, ಒಂದು ನಿರ್ದಿಷ್ಟವಾದಂತಹ ಉದ್ದೇಶಗಳನ್ನು ಗುರಿಗಳನ್ನು ಈಡೇರಿಸ್ಕೊಳ್ಬೇಕಾದ್ರೆ ಜನರು ಕೂಡಿರುವಂಥ ಒಂದು ಅಥವಾ ಜನರೆಲ್ಲ ಕೂಡಿ ಕೆಲಸ ಮಾಡುವುದೇ ಸಂಘ ಅಂತೇಳಿ ಬೋಗಾಡಸ್ರವರು ಕರೀತಾ ಹೋಗ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಒನ್ ನಾಲ್ಕನೇ ವ್ಯಾಖ್ಯೆ ಯಾವ ರೀತಿಯಾಗಿದೆಯಪ್ಪ ಅಂದರೆ GDH ಏನ್ರಿ JDH ಕೂಲ್ರವರು ಹೇಳುವಂತೆ ಈ ಒಂದು ನಮ್ಮ ಭಾರತೀಯ ಸಮಾಜಶಾಸ್ತ್ರಜ್ಞರಲ್ಲಿ ಇವರು ಒಬ್ಬರು ಅಂತೇಳಿ ಹೇಳ್ತಾ ಹೋಗ್ಬೋದು. ಸಹಕಾರ ಕ್ರಿಯೆಯಿಂದ ಸಾಮಾನ್ಯ ಗುರಿಯನ್ನು ತಲುಪಲು ಏನ್ರಿ ಸಹಕಾರ ಕ್ರಿಯೆಯಿಂದ ಸಾಮಾನ್ಯ ಗುರಿಯನ್ನು ತಲುಪಲು ಪ್ರಯತ್ನಿಸುತ್ತಿರುವ ಜನರ ಸಮೂಹವನ್ನು ಸಂಘವೆಂದು ಒಂದೇನಂತ್ರಿ ಹೇಳ್ತಾ ಹೋಗ್ತಾರೆ. ಸಹಕಾರ ಕ್ರಿಯೆಯನ್ನು, ಸಹಕಾರ ಅಂದರೆ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಮನೋಭಾವನೆ ಏನ್ರಿ, ನಮ್ಮಲ್ಲಿ ಸಹಕಾರದ ಮನೋಭಾವನೆ ಇರುವಂತಹ ಸಾಮಾನ್ಯ ಗುರಿಯನ್ನು ತಲುಪಲು ಪ್ರಯತ್ನಿಸುತ್ತಿರುವ ಜನರ ಸಮೂಹ ಸಂಘ ಅಂತೇಳಿ ಕರೀತಾ ಹೋಗ್ತಾರೆ. ಈ ನಾಲ್ಕು ವ್ಯಾಖ್ಯೆಗಳನ್ನು ನೋಡಿದಾಗ ಈ ಸಂಘ ಅಥವಾ ಸಾಮಾಜಿಕ ಸಂಘ, ಸೋಷಿಯಲ್ ಅಸೋಸಿಯೇಷನ್ ಅನ್ನುವಂಥದ್ದು, ಸಾಮಾಜಿಕ ಸಂಘ ಅನ್ನುವಂಥದ್ದು ಪ್ರತಿಯೊಬ್ಬರ ಆಸೆ, ಆಕಾಂಕ್ಷೆ, ಬೇಡಿಕೆ ಮತ್ತು ನಿರ್ದಿಷ್ಟ ಗುರಿ ಮತ್ತು ನಿರ್ದಿಷ್ಟ ಉದ್ದೇಶ, ಸಹಕಾರ ಮನೋಭಾವನೆಯನ್ನು ಒಂದುಗೂಡಿಸುವಲ್ಲಿ ಸಂಘದ ಪಾತ್ರ ಪ್ರಮುಖವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ಈ ಒಂದು ಸಂಘದ ಸ್ವರೂಪ ಲಕ್ಷಣಗಳು ಯಾವ ರೀತಿಯಾಗಿದ್ದಾವ, ಈ ಸಂಘದ ಸಾಮಾಜಿಕ ಸಂಘದ ಕ್ಯಾರೆಕ್ಟರ್ಸ್, ಅದರ ಒಂದು ಕ್ಯಾರೆಕ್ಟರ್ಸ್ ಯಾವ ರೀತಿಯಾಗಿದ್ದಾವ ನೋಡ್ತಾ ಹೋದಾಗ ಇಲ್ಲಿ ಹಲವಾರು ನಮಗೆ ಸಂಘದ ಒಂದು ಏನಂದರೆ ಲಕ್ಷಣಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಫಸ್ಟ್ ಒನ್, ಸಂಘವು ಒಂದು ಸಂಘಟಿತ ಸಮೂಹವಾಗಿದೆ. ಏನ್ರಿ ಇದರ ಒಂದು ಲಕ್ಷಣವನ್ನು ನೋಡಿದಾಗ ಸಂಘವು ಒಂದು ಸಂಘಟಿತ ಸಮೂಹವಾಗಿದೆ. ಫಸ್ಟ್ ಒನ್ ಸಂಘದ ಲಕ್ಷಣಗಳು. ಅದರಲ್ಲಿ ಫಸ್ಟ್ ಒನ್, ಸಂಘವು ಒಂದು ಸಂಘಟಿತ ಸಮೂಹವಾಗಿದೆ. ಯಾವ ರೀತಿಯಾಗಿ? ಸಂಘವು ಮೂಲಭೂತವಾಗಿ ಒಂದು ಸಂಘಟಿತ ಸಮೂಹವಾಗಿರುತ್ತದೆ. ತಮ್ಮ ಉದ್ದೇಶಗಳನ್ನು ಈಡೇರಿಸಿಕೊಳ್ಳಲು ಆಸಕ್ತರಾಗಿದ್ದು ಸಹಕಾರದಿಂದ ದುಡಿಯುತ್ತಿರುವ ಜನರ ಸಂಘಟಿತ ಸಮೂಹವೇ ಸಂಘವಾಗಿರುತ್ತದೆ. ಏನು ಹೇಳ್ತಾರೆ? ಇದೊಂದು ಸಂಘ ಅನ್ನುವಂಥದ್ದು ಒಂದು ಮೂಲಭೂತ ಫಂಡಮೆಂಟಲ್ ಮೇನ್ ಕಾನ್ಸೆಪ್ಟ್ ಅಂತೇಳಿ ಹೇಳ್ಬೋದು. ಇದು ಒಂದು ಸಂಘಟಿತ ಸಮೂಹವಾಗಿರ್ತದೆ. ತಮ್ಮ ಉದ್ದೇಶಗಳನ್ನು ಈಡೇರಿಸಿಕೊಳ್ಳಲು ಆಸಕ್ತರಾಗಿದ್ದು ಸಹಕಾರದಿಂದ ದುಡಿಯುತ್ತಿರುವ ಜನರ ಸಂಘಟಿತ ಸಮೂಹವೇ ಸಂಘವಾಗಿರ್ತದೆ. ಸಮೂಹದಲ್ಲಿರುವಂತೆ ಸಂಘದಲ್ಲಿಯೂ ಸಹ ಜನರಿರ್ತಾರೆ. ಯಾವ ರೀತಿಯಾಗಿ ನಾವು ಸಾಮಾಜಿಕ ಸಮೂಹವನ್ನು ನೋಡಿದ್ದೀವಿ ಹಿಂದಿನ ಕ್ಲಾಸ್ದಲ್ಲಿ, ಆ ಸಾಮಾಜಿಕ ಸಮೂಹದಲ್ಲಿ ಜನರು ಯಾವ ರೀತಿಯಾಗಿ ಒಗ್ಗಟ್ಟಾಗಿರ್ತಾರೋ ಅದೇ ರೀತಿಯಾಗಿ ಸಂಘದಲ್ಲಿಯೂ ಸಹ ಜನರೇನೈತ್ರಿ, ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಮನೋಭಾವನೆಯಿಂದ ನಮ್ಮ ಒಂದು ಏನ್ರಿ ಸಂಘಗಳಲ್ಲಿ ಸದಸ್ಯರೇನ್ರಿ ಅವರ ಒಂದು ವಿಚಾರ ಈ ರೀತಿಯಾಗಿರ್ತದೆ ಅಂತ ಹೇಳ್ಬೋದು. ಆದಾಗಲೂ ಎಲ್ಲ ಸಮೂಹಗಳು ಸಂಘಗಳಲ್ಲ. ಯಾಕಂದರೆ ಸಂಘವು ಯಾವಾಗಲೂ ಒಂದು ನಿಶ್ಚಿತವಾದ ಸಂಘಟನೆಯನ್ನು ಹೊಂದಿರ್ತದೆ. ಸಂಘವು ತನ್ನ ಮುಂದಿರುವ ಗುರಿಗಳನ್ನು ತಲುಪಬೇಕಂದ್ರೆ ಅದು ಒಂದು ಸಂಘಟನೆಯನ್ನು ಹೊಂದಿರುವುದು ಅವಶ್ಯಕ ಆಗಿರ್ತದೆ. ಸಂಘಟನೆಯ ಅನುಪಸ್ಥಿತಿಯಲ್ಲಿ ಅದಕ್ಕೆ ತನ್ನ ಮುಂದಿರುವ ಗುರಿಗಳನ್ನು ತಲುಪಲು ಆಗುವುದಿಲ್ಲ. ಸಂಘದ ಸದಸ್ಯರು ನಿಶ್ಚಿತವಾದ ಗುರಿಯನ್ನು ತಲುಪಲು ಒಟ್ಟಾಗಿ ಒಗ್ಗಟ್ಟಾಗಿ ಸಹಕಾರದಿಂದ ದುಡಿಯುತ್ತಾರೆ. ಸಂಘದ ಕಾರ್ಯಚಟುವಟಿಕೆಗಳನ್ನು ನಿರ್ಧರಿಸಲು ಸಂಘ ತನ್ನದೇ ಆದ ಬೈಲಾ ಅಥವಾ ನಿಯಮಾವಳಿಗಳನ್ನು ಹೊಂದಿರ್ತದೆ. ಈಗ ಉದಾಹರಣೆಗೆ ಯಾವುದೇ ಒಂದು ಯುವಕರ ಸಂಘಟನೆ ತಗೋರಿ, ಅಥವಾ APJ Abdul Kalam ಸಂಘಟನೆ ತಗೋರಿ, ಅಥವಾ ಈ ಒಂದು ವಿವಿಧ ದೇಶಗಳ ಸಂಘಗಳನ್ನು ತಗೋರಿ. ಆ ಸಂಘಗಳು ಒಂದು ಬೈಲಾನ್ನು ಏನ್ರಿ, ಒಂದು ಬೈಲಾ ಅಂದರೆ ಸರ್ಕಾರದ ನಿಯಮಾವಳಿ ಅನುಗುಣವಾಗಿ ತಯಾರಾಗಿರುವಂಥ ಒಂದು ವ್ಯವಸ್ಥೆಯೇ ಬೈಲಾ ಅಂತೇಳಿ ಕರೀತಾ ಹೋಗ್ತಾರೆ. ಈ ರೀತಿ ಬೈಲಾದ ಅನುಗುಣವಾಗಿ ತನ್ನ ಕಾರ್ಯಚಟುವಟಿಕೆಗಳನ್ನು ಈ ಸಂಘ ಏನೈತ್ರಿ ನಿರ್ವಹಿಸ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು. ಅದಕ್ಕೆ ಇದರ ಫಸ್ಟ್ ಒನ್ ಇದರ ಲಕ್ಷಣ ಏನಪ್ಪ ಅಂದರೆ ಸಂಘವು ಒಂದು ಸಂಘಟಿತ ಸ್ವರೂಪದ್ದಾಗಿದೆ. ಏನ್ರಿ, ಸಂಘವು ಒಂದು ಸಂಘಟಿತ ಸಮೂಹವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಒನ್ ಎರಡನೇ ಲಕ್ಷಣ, ಸಾಮಾಜಿಕ ಸಂಘದ ಎರಡನೇ ಲಕ್ಷಣ ಸದಸ್ಯರಲ್ಲಿನ ಸಹಕಾರಿ ಮನೋಭಾವನೆ. ಏನ್ರಿ, ಸದಸ್ಯರಲ್ಲಿನ ಸಹಕಾರಿ ಮನೋಭಾವನೆ. ಇಲ್ಲೇ ಒಂದು ಸದಸ್ಯರೊಳಗೆ ಹೆಂಗಿರ್ತದಪ್ಪ ಅಂದರೆ ಸಂಘದ ಸದಸ್ಯರು ಸಹಕಾರಿ ಮನೋಭಾವನೆಯನ್ನು ಹೊಂದಿರ್ತಾರೆ. ಏನ್ರಿ, ಒಂದು ಸಂಘ ಅಂದಮೇಲೆ ಆ ಸಂಘದ ಸದಸ್ಯರೆಲ್ಲರೂ ಸಹಕಾರ, ಕೋಆಪರೇಷನ್, ಕೋಆಪರೇಟಿವ್, ಈ ಒಂದು ಕೋಆಪರೇಷನ್ ಅನ್ನುವಂಥ ಒಂದು ಸಹಕಾರಿ ಮನೋಭಾವನೆಯನ್ನು ಹೊಂದಿರ್ತಾರೆ ಪ್ರತಿಯೊಬ್ಬ ಸದಸ್ಯನು ಅಂತೇಳಿ ಹೇಳ್ತಾ ಹೋಗ್ಬೋದು. ಸದಸ್ಯರ ಸಹಕಾರಿ ಮನೋಭಾವನೆಯನ್ನು ಆಧರಿಸಿಯೇ ಸಂಘವು ಅಸ್ತಿತ್ವಕ್ಕೆ ಬಂದಿರ್ತದೆ. ಏನ್ರಿ, ಸದಸ್ಯರಲ್ಲಿರುವಂಥ ಒಂದು ಸಹಕಾರಿ ಮನೋಭಾವನೆಯನ್ನು ಇಟ್ಕೊಂಡೇ ಸಂಘ ಏನೈತ್ರಿ ಅಸ್ತಿತ್ವಕ್ಕೆ ರಚನೆಗೆ ಬಂದಿರ್ತದೆ ಅಂತ ಹೇಳ್ಬೋದು. ಗುರಿಗಳನ್ನು ತಲುಪಬೇಕಂದ್ರೆ ಸದಸ್ಯರು ಸಹಕಾರದಿಂದ ದುಡಿಯುವುದು ಅನಿವಾರ್ಯ ಆಗಿರ್ತದೆ. ಏನ್ರಿ, ಒಂದು ಸಂಘ, ಒಂದು ಅಸೋಸಿಯೇಷನ್ ಒಳ್ಳೆಯ ರೀತಿಯಾದಂಥ ಒಂದು ಸ್ಥಾನಮಾನವನ್ನು, ಗುರಿಯನ್ನು ತಲುಪಬೇಕಾದ್ರೆ ಅಲ್ಲಿರುವಂಥ ಸದಸ್ಯರ ಏನೈತ್ರಿ ಸಹಕಾರ ಮನೋಭಾವನೆಯಿಂದ ದುಡಿಯುವಂಥದ್ದು ಅನಿವಾರ್ಯವಾಗಿರ್ತದೆ. ಉದಾಹರಣೆಗೆ ಕಾರ್ಮಿಕರ ಹಿತಾಸಕ್ತಿಯನ್ನು ರಕ್ಷಿಸುವುದು ಕಾರ್ಮಿಕ ಸಂಘದ ಉದ್ದೇಶ. ಏನ್ರಿ, ಕಾರ್ಮಿಕರ ಒಂದು ಏನೈತ್ರಿ ಅವರಿಗೆ ಬೇಕಾದಂಥ ಬೇಡಿಕೆಗಳನ್ನು, ಹಿತಾಸಕ್ತಿಯನ್ನು ರಕ್ಷಿಸುವಂಥದ್ದು ಕಾರ್ಮಿಕ ಸಂಘದ ಉದ್ದೇಶ ಆಗಿರ್ತದೆ. ಇದಕ್ಕಾಗಿ ಕಾರ್ಮಿಕರೆಲ್ಲರೂ ಸೇರಿ ಸಹಕಾರ ಮತ್ತು ಒಗ್ಗಟ್ಟಿನಿಂದ ದುಡಿಯುತ್ತಾರೆ. ಅದರಂತೆ ರಾಜಕೀಯ ಪಕ್ಷದ ಕಾರ್ಯಕರ್ತರೆಲ್ಲರೂ ಸೇರಿ ಅಧಿಕಾರಕ್ಕೆ ಬರುವಂಥ ತಮ್ಮ ನಾಯಕನನ್ನು ಅಧಿಕಾರಕ್ಕೆ ತರುವ ಉದ್ದೇಶದೊಂದಿಗೆ ಸಹಕಾರದಿಂದ ಏನೈತ್ರಿ ದುಡಿತಾರೆ. ಈಗ ಕಾರ್ಮಿಕ ಸಂಘವನ್ನು ನೋಡಿದ್ವಿ, ಉದಾಹರಣೆಗೆ ರಾಜಕೀಯ ಪಕ್ಷವನ್ನು ನೋಡಿದಾಗ ಅಲ್ಲಿಯೂ ಸಹ ಏನೈತ್ರಿ ಒಂದು ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಅಲ್ಲಿ ಎಲ್ಲ ಕಾರ್ಯಕರ್ತರು ಸಹ ಒಂದು ಒಳ್ಳೆಯ ರೀತಿಯಾದಂಥ ಏನೈತ್ರಿ ಕೆಲಸವನ್ನು, ಕಾರ್ಯವನ್ನು, ಸಹಕಾರವನ್ನು ನೀಡಿದಾಗ ಮಾತ್ರ ಆ ರಾಜಕೀಯ ಪಕ್ಷ ಏನೈತ್ರಿ ತನ್ನ ಒಂದು ಅಧಿಕಾರಕ್ಕೆ ಬರ್ತದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಅದಕ್ಕೆ ಇಲ್ಲಿ ಸಂಘದೊಳಗೆ ಸದಸ್ಯರಲ್ಲಿನ ಸಹಕಾರ ಮನೋಭಾವನೆ ಏನೈತ್ರಿ ಎದ್ದು ಕಾಣ್ತದ ಅಂತೇಳಿ ಹೇಳ್ಬೋದು. ಮೂರನೇ ಒಂದು ಸಂಘದ ಲಕ್ಷಣಗಳನ್ನು ನೋಡ್ತಾ ಹೋದಾಗ ಸಮಾನವಾದ ಗುರಿ ಅಥವಾ ಆಸಕ್ತಿಗಳನ್ನು ಹೊಂದಿರುತ್ತಾರೆ. ಏನ್ರಿ, ಸದಸ್ಯರೆಲ್ಲರೂ ಸಮಾನವಾದಂಥ ಗುರಿ ಮತ್ತು ಆಸಕ್ತಿಗಳನ್ನು, ಕಾಮನ್ ಇಂಟ್ರೆಸ್ಟ್ ಆರ್ ಗೋಲ್, ಏನ್ರಿ, ಸಾಮಾನ್ಯವಾದಂಥ ಒಂದು ಸಮಾನವಾದಂಥ ಒಂದು ಗುರಿ ಮತ್ತು ಆಸಕ್ತಿಗಳನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಸಂಘದ ಸದಸ್ಯರು ಒಂದು ಸಾಮಾನ್ಯವಾದ ನಿರ್ದಿಷ್ಟ ಗುರಿ ಅಥವಾ ಗುರಿಗಳನ್ನು ಹೊಂದಿರುತ್ತಾರೆ. ತಮ್ಮ ಮುಂದಿರುವ ಗುರಿಗಳನ್ನು ಏಕಾಂಗಿಯಾಗಿ ಮತ್ತು ವೈಯಕ್ತಿಕವಾಗಿ ಪ್ರಯತ್ನದಿಂದ ತಲುಪುವುದು ಅಸಾಧ್ಯ ಎಂಬ ಭಾವನೆಯನ್ನು ಜನರಲ್ಲಿ ಬರುವುದರೊಂದಿಗೆ ಅವರು ಸಂಘವನ್ನು ರಕ್ಷಿಸಿಕೊಳ್ಳುತ್ತಾರೆ. ಏನ್ರಿ, ಸಂಘದಲ್ಲಿ ಒಬ್ಬ ಸದಸ್ಯ ತನ್ನ ಗುರಿಯ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಬೇಕಾದ್ರೆ ಎಲ್ಲ ಸದಸ್ಯರ ಒಂದೇನೈತ್ರಿ ಸಹಕಾರ ಅಲ್ಲಿ ಮುಖ್ಯವಾಗಿ ಬರ್ತದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಅದಕ್ಕೆ ಸಂಘದಲ್ಲಿರುವಂಥ ಎಲ್ಲ ಸದಸ್ಯರು ಸಹ ತಮ್ಮ ಒಂದು ಒಗ್ಗಟ್ಟನ್ನು ಏನ್ರಿ ಸಹಕಾರ ಮನೋಭಾವನೆಯನ್ನು ಹೊಂದಿರಬೇಕಾಗ್ತದೆ. ಉದಾಹರಣೆಗೆ ಲೈಸೆನ್ಸ್ ಕ್ಲಬ್, ಈ ಒಂದು ಏನೈತ್ರಿ ಲಯನ್ಸ್ ಕ್ಲಬ್, ರೋಟರಿ ಕ್ಲಬ್, ಈ ಒಂದು ಇನ್ನರ್ will ಮುಂತಾದ ಸಂಘ ಸದಸ್ಯರು ಸಮಾಜ ಸೇವೆಯಲ್ಲಿ ತೊಡಗುವ ಗುರಿಯನ್ನು ಹೊಂದಿರುತ್ತಾರೆ. ಉಗ್ರಗಾಮಿಗಳು ತಮ್ಮದೇ ಆದಂಥ ರಾಷ್ಟ್ರವನ್ನು ರಕ್ಷಿಸಿಕೊಳ್ಳುವ ಉದ್ದೇಶದೊಂದಿಗೆ JKLF, PWG, Irish Republic Army ಮುಂತಾದ ಉಗ್ರಗಾಮಿ ಸಂಘಗಳನ್ನು ರಚಿಸಿಕೊಂಡಿರುತ್ತಾರೆ. ಆದ್ದರಿಂದ ಸಂಘಗಳನ್ನು ವಿಶಿಷ್ಟ ಹಿತಾಸಕ್ತಿಗಳ ಸಮೂಹಗಳೆಂದು ಸ್ಪೆಷಲ್ ಇಂಟ್ರೆಸ್ಟ್ ಗ್ರೂಪ್ಸ್ ಅಂತೇಳಿ ಕರೀತಾ ಹೋಗ್ತಾರೆ. ಇದರ ಅರ್ಥ ಇಷ್ಟೇ, ಯಾವುದೇ ಒಂದು ಸಂಘ ತಗೋರಿ, ಮಹಿಳಾ ಸಂಘ ಆಗಲಿ, ಕಾರ್ಮಿಕ ಸಂಘಗಳಾಗಲಿ, ಈ ಒಂದು ರಾಜಕೀಯ ಒಂದು ಪಕ್ಷಗಳಾಗಲಿ ಅಥವಾ ಯುವಕರ ಒಂದು ಸಂಘಟನೆಗಳಾಗಲಿ, ಇವೆಲ್ಲವೂ ಸಹ ಸಮಾನವಾದಂಥ ಒಂದು ಗುರಿ ಮತ್ತು ಆಸಕ್ತಿಗಳನ್ನು ಆ ಸಂಘದ ಸದಸ್ಯರೇನಿದ್ರೆ ಒಳಗೊಂಡಿರ್ತಾರೆ ಅಂತೇಳಿ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಒನ್, ಸಂಘದ ಲಕ್ಷಣಗಳಲ್ಲಿ ನಾಲ್ಕನೇದು, ಸಂಘವು ಸಂಘಟನೆಯನ್ನು ಹೊಂದಿರುತ್ತದೆ. ಏನ್ರಿ, ಅಸೋಸಿಯೇಷನ್ ಹ್ಯಾಸ್ ಆರ್ಗನೈಸೇಷನ್. ಏನ್ರಿ, ಈ ಸಂಘವು ಸಂಘಟನೆಯನ್ನು ಹೊಂದಿರುತ್ತದೆ ಅಂದರೆ ವ್ಯಕ್ತಿಗಳ ಅಥವಾ ಒಂದು ವ್ಯವಸ್ಥೆಯಲ್ಲಿನ ವಿವಿಧ ಭಾಗಗಳ ನಡುವಿನ ಸುಸಂಘಟಿತವಾದ ಹೊಂದಾಣಿಕೆಯನ್ನು ಸಂಘಟನೆ ಎಂದು ಕರೆಯುತ್ತಾರೆ. ಏನ್ರಿ, ಸಂಘಟನೆ ಅಂದರೆ ವ್ಯಕ್ತಿಗಳ ಅಥವಾ ಒಂದು ವ್ಯವಸ್ಥೆಯಲ್ಲಿನ ವಿವಿಧ ಭಾಗಗಳ ನಡುವಿನ ಸುಸಂಘಟಿತವಾದಂಥ ಹೊಂದಾಣಿಕೆ ಏನಿದೆಯಲ್ಲ ಅದೇ ಒಂದು ಸಂಘಟನೆ ಅಂತೇಳಿ ಕರೀತಾ ಹೋಗ್ತಾರೆ. ಈಗ ವ್ಯಕ್ತಿ ವ್ಯಕ್ತಿಗಳ ಮಧ್ಯದಲ್ಲಿ ಅವರ ಒಂದು ಸಹಕಾರ ಮನೋಭಾವನೆ, ಅವರು ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಮನೋಭಾವನೆ ಒಂದು ವ್ಯವಸ್ಥೆಯಲ್ಲಿ ವಿವಿಧ ಭಾಗಗಳಾಗಿ ಅದರ ನಡುವಿನ ಸುಸಂಘಟಿತವಾದಂಥ ಹೊಂದಾಣಿಕೆ ಏನಿದೆಯಲ್ಲ ಅಕಾಮಿಡೇಷನ್ ಅಂತ ಕರೀತಾ ಹೋಗ್ತೀವಿ. ಹೊಂದಾಣಿಕೆ ಅಂದರೆ ಅಕಾಮಿಡೇಷನ್ ಅಂತ ನೆಕ್ಸ್ಟ್ ಕಲಿತೀವಿ ನಾವು ನೆಕ್ಸ್ಟ್ ಒಂದು ಚಾಪ್ಟರ್ ಒಳಗಡೆ. ಒಂದು ಅಕಾಮಿಡೇಷನ್ ಅನ್ನುವಂಥದ್ದು, ಈ ಒಂದು ಕೋಆರ್ಡಿನೇಷನ್ ಅನ್ನುವಂಥದ್ದು ಇಲ್ಲೇನಂದರೆ ಸಂಘಟನೆಯಾಗಿ ಪರಿವರ್ತನೆ ಹೊಂದದ ಅಂತೇಳಿ ಹೇಳ್ಬೋದು. ಸಂಘಟನೆಯಲ್ಲಿನ ಭಾಗಗಳು ಅಥವಾ ವ್ಯಕ್ತಿಗಳು ಪರಸ್ಪರ ಅವಲಂಬಿಯಾಗಿರ್ತಾರೆ. ಏನ್ರಿ, ಸಂಘಟನೆಯಲ್ಲಿನ ಭಾಗಗಳು ಅಥವಾ ವ್ಯಕ್ತಿಗಳು ಪರಸ್ಪರ ಅವಲಂಬಿಯಾಗಿರುತ್ತಾರೆ ಮತ್ತು ಅವುಗಳು ಪರಸ್ಪರ ಸಂಬಂಧಿಸಿದವುಗಳಾಗಿರ್ತಾರೆ. ಅವರು ಅವುಗಳ ಸಂಯೋಜಿತವಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಸಂಘದೊಳಗಿನ ಸಂಘಟನೆಯು ಸದಸ್ಯರ ಗುರಿಯನ್ನು ತಲುಪಲು ಪೂರಕವಾಗಿರ್ತದೆ. ಸಂಘಟನೆಯು ಸದಸ್ಯರ ಅಂತಸ್ತು ಮತ್ತು ಪಾತ್ರವನ್ನು ನಿರ್ಧರಿಸುವಲ್ಲಿ ಮತ್ತು ವ್ಯಾಖ್ಯಾನಿಸುವಲ್ಲಿ ಸಹಕಾರಿಯಾಗುತ್ತದೆ. ಸಂಘಟನೆಯ ಅಂಶವು ಸಂಘಕ್ಕೆ ನಿರ್ದಿಷ್ಟ ಆಕಾರ ಮತ್ತು ಭದ್ರತೆಯನ್ನು ಒದಗಿಸಿಕೊಡ್ತದೆ. ಏನ್ರಿ, ಈ ಒಂದು ಸಂಘಟನೆಯೇ ಸಹಕಾರದ ಒಂದು ಭದ್ರ ಬುನಾದಿಯಾಗಿದೆ, ನಿರ್ದಿಷ್ಟ ಆಕಾರವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಸಂಘದ ಲಕ್ಷಣಗಳಲ್ಲಿ ಐದನೇ ಒಂದು ಲಕ್ಷಣವನ್ನು ನೋಡಿದಾಗ ಸಂಘದಲ್ಲಿ ಸಂಬಂಧಗಳು ನಿಯಂತ್ರಣಕ್ಕೊಳಪಟ್ಟಿರುತ್ತವೆ. ಏನ್ರಿ, ಸಂಘದಲ್ಲಿ ಸಂಬಂಧಗಳು ನಿಯಂತ್ರಣಕ್ಕೊಳಪಟ್ಟಿರುತ್ತವೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಸಂಘದಲ್ಲಿ ಸಂಬಂಧಗಳು ಯಾವ ರೀತಿಯಾಗಿರ್ತಾವಪ್ಪ ಅಂದರೆ ಕಂಟ್ರೋಲ್, ಒಂದು ನಿಯಂತ್ರಣದಲ್ಲಿ ಒಳಪಟ್ಟಿರ್ತಾವ ಅಂತೇಳಿ ಹೇಳ್ಬೋದು. ಸಂಘ ತನ್ನದೇ ಆದ ನಿಯಮಾವಳಿಗಳನ್ನು ಹೊಂದಿರುತ್ತದೆ. ಏನ್ರಿ, ಒಂದು ಸಂಘ ತನ್ನದೇ ಆದಂಥ ಒಂದು ನಿಯಮಾವಳಿಗಳನ್ನು, ಕಟ್ಟುಪಾಡುಗಳನ್ನು ಹೊಂದಿರ್ತದೆ. ಈಗ ಮಹಿಳಾ ಸಂಘ ತಗೊಂಡ್ರೆ ಅಲ್ಲಿ ಮಹಿಳೆಯರಿಗೆ ಮಾತ್ರ ಒಂದು ಅವಕಾಶ ಇರ್ತದೆ. ಮಹಿಳೆಯರ ಒಂದು ಆಸೆ ಆಕಾಂಕ್ಷೆಗಳನ್ನು, ಅವರಿಗೆ ಒಂದು ಮೀಸಲಾತಿಯನ್ನು, ಅವರಿಗೆ ಆ ಒಂದು ಏನೈತ್ರಿ ಒಂದು ಮೀಸಲಾತಿಯನ್ನು ಒದಗಿಸುವಂಥದ್ದು, ಮಹಿಳೆಯರಿಗೆ ಆಸಕ್ತಿಗಳನ್ನು ಈಡೇರಿಸಿಕೊಳ್ಳುವಂಥದ್ದು, ಅದು ತನ್ನದೇ ಆದಂಥ ಒಂದು ನಿಯಮಾವಳಿಗಳನ್ನು ಹೊಂದಿರ್ತದೆ. ಇದೇ ರೀತಿ ಪ್ರತಿಯೊಂದು ಸಂಘವು ತನ್ನ ಒಂದು ನಿಯಮಾವಳಿಗಳಿಗೆ ಅನುಗುಣವಾಗಿ ಸದಸ್ಯರು ಸಂಘದಲ್ಲಿ ಅಂತಃಕ್ರಿಯೆಯಲ್ಲಿ ತೊಡಗಿರ್ತಾರೆ, ನಿರತರಾಗಿರ್ತಾರೆ ಅಂತೇಳಿ ಹೇಳ್ಬೋದು. ಏನ್ರಿ, ನಿಯಮಾವಳಿಗಳ ಅನುಗುಣವಾಗಿ ಸದಸ್ಯರೆಲ್ಲರೂ ಸಂಘದಲ್ಲಿ ಅಂತಃಕ್ರಿಯೆ, ಹೊಂದಾಣಿಕೆ ಮನೋಭಾವನೆಯನ್ನು ಒಳಗೊಂಡಿರ್ತಾರೆ ಅಂಥೇಳಿ ಹೇಳ್ಬೋದು. ಮತ್ತು ನಿರತರಾಗಿರ್ತಾರೆ. ತಮ್ಮ ತಮ್ಮೊಳಗೆ ಸಂಬಂಧಗಳನ್ನು ಸ್ಥಾಪಿಸಿಕೊಳ್ಬೇಕಾಗ್ತದೆ. ಸಂಘ ತನ್ನ ಗುರಿಗಳನ್ನು ತಲುಪಬೇಕಂದ್ರೆ ಅದು ಈ ರೀತಿ ತನ್ನ ಸದಸ್ಯರ ವರ್ತನೆಯನ್ನು ನಿಯಂತ್ರಿಸುವಂಥದ್ದು ಅವಶ್ಯಕ ಆಗಿರ್ತದೆ. ಉದಾಹರಣೆಗೆ ಸೈನ್ಯದಲ್ಲಿ, ರಾಜಕೀಯ ಪಕ್ಷ, ಉಗ್ರಗಾಮಿ ಸಂಘಗಳಲ್ಲಿನ ಸದಸ್ಯರು ಮುಖಂಡರ ಮೇಲಾಧಿಕಾರಿಗಳ ಮಾತಿಗೆ ಎದುರಾಡದೆ ಅವರ ನಿರ್ದೇಶನದಂತೆ ಪಾಲಿಸಬೇಕಾಗ್ತದೆ. ಅಂತೂ ಸಂಘದಲ್ಲಿನ ಸದಸ್ಯರು ತಮ್ಮ ಮನಸ್ಸಿಗೆ ಬಂದಂತೆ ವರ್ತಿಸುವ ಸ್ವತಂತ್ರ ಹೊಂದಿರುವುದಿಲ್ಲ. ಈಗ ಉದಾಹರಣೆಗೆ ಒಂದು ಸಂಘ ಅಂದಮೇಲೆ ಆ ಸಂಘದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳಿರ್ತಾರೆ. ಅವು ಇನ್ನುಳಿದಂಥ ಸದಸ್ಯರು ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳ ಮಾರ್ಗದರ್ಶನದಲ್ಲಿಯೇ ಅವರ ಒಂದೇನೈತ್ರಿ ನಿರ್ದೇಶನದಂತೆ ಅವ್ರೇನೈತ್ರಿ ಕಾರ್ಯವನ್ನು ನಿರ್ವಹಿಸಬೇಕಾಗ್ತದೆ. ಅದಕ್ಕೆ ಸಂಘದಲ್ಲಿ ಸಂಬಂಧಗಳೇನೈತ್ರಿ ನಿಯಂತ್ರಣಕ್ಕೆ ಒಳಪಟ್ಟಿರ್ತಾವ ಅಂತೇಳಿ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಒನ್, ಸಂಘದ ಲಕ್ಷಣಗಳಲ್ಲಿ ಆರನೇದು ಐಚ್ಛಿಕ ಸದಸ್ಯತ್ವವನ್ನು ಹೊಂದಿರ್ತಾವ. ಏನ್ರಿ, ಸಂಘದ ಲಕ್ಷಣಗಳಲ್ಲಿ ಐಚ್ಛಿಕ ಸದಸ್ಯತ್ವವನ್ನು ಹೊಂದಿರುತ್ತದೆ. ಹಂಗಂದರೆ ವ್ಯಾಲೆಂಟ್ರಿ ಮೆಂಬರ್ಶಿಪ್. ಏನ್ರಿ, ಸಂಘದ ಸದಸ್ಯತ್ವವು ಸಾಮಾನ್ಯವಾಗಿ ತನ್ನಷ್ಟಕ್ಕೆ ತಾನೇ ಸಿಗುವಂಥದ್ದಲ್ಲ. ಏನ್ರಿ, ಈ ಸಂಘದೊಳಗೆ ಸದಸ್ಯತ್ವ ಅನ್ನುವಂಥದ್ದು, ಮೆಂಬರ್ಶಿಪ್ ಅನ್ನುವಂಥದ್ದು ತಾನಾಗೇ ಸಿಗುವಂಥದ್ದಲ್ಲ. ಅಲ್ಲಿ ಬೈಲಾದ ಅನುಗುಣವಾಗಿ ಅಥವಾ ಒಂದು ರಿಜಿಸ್ಟ್ರೇಷನ್ ಅನುಗುಣವಾಗಿ ಸಂಘದಲ್ಲಿ ಏನೈತ್ರಿ ಸದಸ್ಯರಾಗಬೇಕಾದ್ರೆ ಮಿನಿಮಮ್ ಈ ಒಂದೇನೈತ್ರಿ 300 ರೂಪಾಯಿ ಅಥವಾ ಈ ಒಂದು 350 ಇದೆ ಈಗ ಪ್ರೆಸೆಂಟ್. ಒಂದೇನೈತ್ರಿ ಈಗ ಒಂದು ಪ್ರೆಸೆಂಟ್ ಇವತ್ತಿನವರೆಗೂ ಸಹ ಏನೈತ್ರಿ ಸಂಘದ ಮೆಂಬರ್ ಆಗಬೇಕಾದ್ರೆ 350ಯನ್ನು ಒಂದು ರಿಜಿಸ್ಟ್ರೇಷನ್ ಫೀ ತುಂಬುವಂಥದ್ದು. ಈ ರೀತಿ ಸಂಘದ ಸದಸ್ಯತ್ವವು ಸಾಮಾನ್ಯವಾಗಿ ತನ್ನಷ್ಟಕ್ಕೆ ತಾನೇ ಸಿಗುವಂಥದ್ದಲ್ಲ. ಕಾರ್ಮಿಕ ಸಂಘ, ಸಹಕಾರಿ ಸಂಘ ಮುಂತಾದ ಸಂಘಗಳ ಸದಸ್ಯತ್ವಕ್ಕಾಗಿ ನಾವು ಅರ್ಜಿ ಸಲ್ಲಿಸಬೇಕಾಗ್ತದೆ. ಕಾರ್ಮಿಕ ಸಂಘದ ಮೆಂಬರ್ ಆಗಬೇಕಾದ್ರೆ ಅರ್ಜಿ ಸಲ್ಲಿಸಬೇಕು, ಸಹಕಾರಿ ಸಂಘದ ಮೆಂಬರ್ ಆಗಬೇಕಾದ್ರೆ ಅರ್ಜಿ ಸಲ್ಲಿಸಬೇಕು, ಅಥವಾ ಈಗ ಶುಗರ್ ಫ್ಯಾಕ್ಟ್ರಿಗಳ ಮೆಂಬರ್ ಆಗಬೇಕಾದ್ರೆ ಚುನಾವಣೆ ಆಗಬೇಕು. ಈ ರೀತಿ ಸಂಘದ ಸದಸ್ಯತ್ವ ತನ್ನಷ್ಟಕ್ಕೆ ತಾನೇ ಸಿಗುವಂಥದ್ದಲ್ಲ. ಅದು ಒಂದೇನೈತ್ರಿ ಸದಸ್ಯತ್ವ ನಾವು ಅರ್ಜಿ ಹಾಕಬೇಕು. ನಾವು ಬೇಕಂದರೆ ಸದಸ್ಯರಾಗ್ಬೋದು, ಬೇಡ ಅಂದರೆ ಬಿಡ್ಬೋದು. ಆದರೆ ಕುಟುಂಬ ಮತ್ತು ರಾಜ್ಯವನ್ನು ನಾವು ಸಂಘಗಳು ಎಂದರ್ಥದಲ್ಲಿ ಉಪಯೋಗಿಸಿದಾಗ ಅವುಗಳ ಸದಸ್ಯತ್ವ ತನ್ನಷ್ಟಕ್ಕೆ ತಾನೇ ಅಂದರೆ ಹುಟ್ಟಿನಿಂದ ನಮಗೆ ಅನೈಚ್ಛಿಕವಾಗಿ ಪ್ರಾಪ್ತವಾಗಿರ್ತದೆ. ಈಗ ಕುಟುಂಬ ಮತ್ತು ರಾಜ್ಯವನ್ನು ನಾವು ಸಂಘ ಅಂತೇಳಿ ಅರ್ಥ ಮಾಡ್ಕೊಂಡ್ರೆ ಅದರ ಸದಸ್ಯತ್ವ ಇದೇನೈತ್ರಿ ಅನೈಚ್ಛಿಕವಾಗಿರ್ತದೆ. ಅದು ನಮ್ಮ ಹುಟ್ಟಿನಿಂದ ಸಂಘ ಈ ಒಂದು ಕುಟುಂಬದೊಳಗೆ ನಾವು ಮೆಂಬರಾಗಿ ಬಂದಿರ್ತೀವಿ ಅಥವಾ ರಾಜ್ಯದೊಳಗೆ ನಾವು ಏನೈತ್ರಿ ಒಬ್ಬ ಪ್ರಜೆಯಾಗಿ ಬಂದಿರ್ತೀವಿ ಅಂತೇಳಿ ಹೇಳ್ಬೋದು. ತನ್ನಷ್ಟಕ್ಕೆ ತಾನೇ ಇದೇನಿದ್ರೆ ಬರುವಂಥದ್ದು ಸಂಘದ ಒಂದು ಮೆಂಬರ್ಶಿಪ್ ಅಂತ ಹೇಳ್ಬೋದು. ಅದಕ್ಕೆ ಈ ರೀತಿ ಸಂಘವು ಸಾಮಾನ್ಯವಾಗಿ ಐಚ್ಛಿಕ ಸಮೂಹದಂತೆ ತನ್ನ ಗುಣಲಕ್ಷಣವನ್ನು ಹೊಂದಿರ್ತದೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ಸಂಘದ ಲಕ್ಷಣಗಳಲ್ಲಿ ಏಳನೇದು, ಸಂಘಗಳನ್ನು ಉದ್ದೇಶಪೂರ್ವಕವಾಗಿ ಸ್ಥಾಪಿಸಲಾಗಿರುತ್ತದೆ. ಏನ್ರಿ, ಸಂಘಗಳನ್ನು ಉದ್ದೇಶಪೂರ್ವಕವಾಗಿ ಸ್ಥಾಪಿಸಲಾಗಿರುತ್ತದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಮಾನವ ಸಮಾಜದಲ್ಲಿನ ಸಂಘಗಳು ತಮ್ಮಷ್ಟಕ್ಕೆ ತಾವೇ ಸ್ಥಾಪನೆ ಆದವುಗಳಲ್ಲ. ಏನ್ರಿ, ಈ ಒಂದು ಮಾನವ ಸಮಾಜದಲ್ಲಿ ನಾವು ಇರುವಂಥ ಒಂದು ಸಮಾಜದಲ್ಲಿ ಸಂಘಗಳೇನದಾವಲ್ಲ ತನ್ನಷ್ಟಕ್ಕೆ ತಾನೇ ಸದಸ್ಯ ಸ್ಥಾಪನೆ ಆಗಿರುವುದಿಲ್ಲ. ಅದು ಒಂದು ಉದ್ದೇಶಗಳನ್ನು ಅಥವಾ ಒಂದು ಯಾವುದೇ ಒಂದು ಗುರಿಗಳನ್ನು ಇಟ್ಟುಕೊಂಡು ಸ್ಥಾಪನೆ ಆಗಿರ್ತದೆ. ಅವುಗಳ ಮಾನವರಿಂದ ಕೆಲವು ನಿರ್ದಿಷ್ಟ ಉದ್ದೇಶ ಮತ್ತು ಆಸಕ್ತಿಗಳನ್ನು ಈಡೇರಿಸಿಕೊಳ್ಳಲು ಸ್ಥಾಪನೆಯಾದವುಗಳು. ಆದ್ದರಿಂದ ಸಂಘಗಳು ಮಾನವ ಸಂಕಲ್ಪ ಮತ್ತು ಇಚ್ಛಾಶಕ್ತಿಯ ಫಲಶ್ರುತಿಯಾಗಿರ್ತವೆ ಅಂತೇಳಿ ಫಲಶ್ರುತಿಯಾಗಿ ಇರ್ತವೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಸಂಘಗಳು ಏನೈತ್ರಿ ಒಂದು ಹಿತಾಸಕ್ತಿಗಳನ್ನು, ಆಸಕ್ತಿಗಳನ್ನು, ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಸ್ಥಾಪನೆ ಆಗಿರ್ತಾವ, ಸ್ಥಾಪಿಸಲ್ಪಟ್ಟಿರ್ತಾವ ಅಂತೇಳಿ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಒನ್, ಕೊನೆಯದಾಗಿ ಈ ಒಂದು ಸಂಘದ ಲಕ್ಷಣಗಳಲ್ಲಿ ಎಂಟನೇದು ಕೊನೆಯದಾಗಿ ಸಂಘಗಳ ಜೀವಿತಾವಧಿ, ಲೈಫ್ ಸ್ಪ್ಯಾನ್ ಆಫ್ ಅಸೋಸಿಯೇಷನ್ ಅಂತೇಳಿ ಕರೀತಾ ಹೋಗ್ತಾರೆ. ಲೈಫ್ ಸ್ಪ್ಯಾನ್ ಆಫ್ ಅಸೋಸಿಯೇಷನ್, ಸಂಘಗಳ ಜೀವಿತಾವಧಿ ಅಂದರೆ ಸಂಘಗಳು ಮಾನವ ಸಮಾಜದಲ್ಲಿ ಕಂಡುಬರುವ ಜನಜಂಗುಳಿ ಪ್ರೇಕ್ಷಕರ ಸಮೂಹಗಳಂತೆ ಒಂದು ಗಳಿಗೆಯಲ್ಲಿ ಕಾಣಿಸಿಕೊಂಡು ಮತ್ತೊಂದು ಗಳಿಗೆಯಲ್ಲಿ ಕಣ್ಮರೆಯಾದವುಗಳಂತಲ್ಲ. ಏನ್ರಿ, ಜನಜಂಗುಳಿಯಂತೆ ಒಂದು ಟೈಮ್ದಾಗ ಜನಜಂಗುಳಿಯನ್ನು ಒಂದು ಒಳಗೊಂಡು ಮತ್ತೊಂದು ಸಮಯದಲ್ಲಿ ಏನಿದ್ರೆ ಅದು ಕಣ್ಮರೆಯಾಗುವಂಥದ್ದಲ್ಲ. ಸಂಘ ಅಂದರೆ ಇದು ನಿರಂತರವಾಗಿ ಒಂದು ಚಲಿಸುವಂಥದ್ದು, ನಿರಂತರವಾಗಿ ಕಾರ್ಯವನ್ನು ನಿರ್ವಹಿಸುವಂಥದ್ದು. ಕೆಲವು ರಾಜ್ಯದಂತೆ ದೀರ್ಘಕಾಲೀನ ಅಸ್ತಿತ್ವಕ್ಕೆ ಹೊಂದಿರ್ಬೋದು ಅಥವಾ.
ಕಲ್ಯಾಣ ಸಂಘದಂತೆ ಅಲ್ಪಕಾಲೀನ ಉದ್ದೇಶ ಉಳ್ಳವುಗಳಾಗಿರ್ಬೋದು. ಆದರೆ ಅವುಗಳ ಜೀವಿತಾವಧಿ ತಾತ್ಕಾಲಿಕ ಸಮೂಹಕ್ಕಿಂತ ದೊಡ್ಡದ ಒಂದೇನೈತ್ರಿ ವ್ಯವಸ್ಥೆಯನ್ನು ಒಳಗೊಂಡಿರ್ತವೆ, ದೊಡ್ಡದು ಅಂತೇಳಿ ಹೇಳ್ತಾ ಹೋಗ್ತಾರೆ. ಈ ಸಂಘಗಳ ಜೀವಿತಾವಧಿ ಅಂದರೆ ಆ ಸಂಘದ ಸದಸ್ಯರೆಲ್ಲರೂ ತಮ್ಮ ಉದ್ದೇಶಗಳನ್ನು, ಆಸಕ್ತಿಗಳನ್ನು ಈಡೇರಿಸಿಕೊಂಡು ಅದರ ಒಂದು ಕಾಲಾವಧಿ ಏನೈತ್ರಿ, ಒಂದು ಜೀವಿತಾವಧಿ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಇರ್ತದೆ. ಅದೇನೈತ್ರಿ, ಕೊನೆಯವರೆಗೂ ಇರ್ತದೆ ಸಂಘಗಳು ಅಂತೇಳಿ ಹೇಳ್ಬೋದು. ಇದು ಕಾಲಾವಧಿ ಒಂದೇನೈತ್ರಿ ಮೀಸಲಿರುವುದಿಲ್ಲ. ಇದು ತನ್ನ ಸಂಘದ ಒಬ್ಬರಲ್ಲದೆ ಮತ್ತೊಬ್ಬರು ಸದಸ್ಯರನ್ನು, ಒಬ್ಬರಲ್ಲದೆ ಒಬ್ಬರು ಅಧ್ಯಕ್ಷರಲ್ಲದೆ ಮತ್ತೊಬ್ಬರ ಅಧ್ಯಕ್ಷರನ್ನು ಒಳಗೊಂಡಂತೆ ತನ್ನ ನಿರಂತರತೆಯನ್ನು ಒಳಗೊಂಡಿರ್ತದೆ ಸಂಘ ಅಂತೇಳಿ ಹೇಳ್ಬೋದು. ಈಗ ಸಂಘದ ಸದಸ್ಯರು ಬದಲಾಗ್ಬೋದು, ಸಂಘ ತನ್ನ ನಿಯಮಾವಳಿಗಳನ್ನು ಬದಲಾಗುವುದಿಲ್ಲ ಅಂತೇಳಿ ಹೇಳ್ತಾ ಹೋಗ್ಬೋದು. ಇವಿಷ್ಟು ಈ ಒಂದು ಸಾಮಾಜಿಕ ಸಂಘದ ಪೀಠಿಕೆ, ಸಾಮಾಜಿಕ ಸಂಘದ ಒಂದೇನೈತ್ರಿ ಅರ್ಥ ಮತ್ತು ಅದರ ಒಂದು ವ್ಯಾಖ್ಯೆಗಳು, ಅದರ ಒಂದು ಲಕ್ಷಣಗಳು ಈ ರೀತಿಯಾಗಿ ಅದಾವ ಅಂತೇಳಿ ನಾವೇನೈತ್ರಿ ನೋಡ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ಈ ಒಂದು ಸಂಘದ ಪ್ರಕಾರಗಳು ಅಂತೇಳಿ ಸಿಲೆಬಸ್ಗೆ ಏನಿದೆ ಅಂದರೆ ಈ ಸಂಘ ಮತ್ತು ಸಂಸ್ಥೆ ಇದರ ಒಂದು ಅರ್ಥ, ವ್ಯಾಖ್ಯೆಗಳು, ಲಕ್ಷಣಗಳು, ಪ್ರಕಾರಗಳು ಅಂತ ಸಿಲೆಬಸ್ಗಿದೆ. ಅದಕ್ಕೆ ನಾವು ಈ ಒಂದು ಸಂಘದ ಪ್ರಕಾರಗಳನ್ನು ನೋಡುವಂಥದ್ದು, ಟೈಪ್ಸ್ ಆಫ್ ಅಸೋಸಿಯೇಷನ್ ಅನ್ನುವಂಥದ್ದು ಮಹತ್ವದ್ದಾಗಿದೆ ಅಂತೇಳಿ ಹೇಳ್ಬೋದು. ಜೀವಿತಾವಧಿಯನ್ನು ಆಧರಿಸಿ ಸಂಘಗಳನ್ನು ಈ ರೀತಿಯಾಗಿ ವರ್ಗೀಕರಿಸಬಹುದು. ಏನ್ರಿ, ನಮ್ಮ ಒಂದು ಜೀವಿತಾವಧಿಯನ್ನು, ಬದುಕುವಂಥ ಒಂದು ಅವಧಿಯನ್ನು ಆಧರಿಸಿ ಸಂಘಗಳನ್ನು ವರ್ಗೀಕರಿಸ್ತಾ ಹೋಗ್ತಾರೆ. ಸಂಘಗಳ ಜೀವಿತಾವಧಿಯನ್ನು ಆಧರಿಸಿ ಮಾಡಲಾಗಿರುವಂಥ ಒಂದು ವರ್ಗೀಕರಣ ಏನ್ರಿ, ಜೀವಿತಾವಧಿಯ ಒಂದು ಅನುಗುಣವಾಗಿ ಎರಡು ರೀತಿಯಾದಂಥ ಒಂದು ವರ್ಗೀಕರಣವನ್ನು ಮಾಡಿದ್ದಾರೆ. ಒಂದು ತಾತ್ಕಾಲಿಕ ಸಂಘಗಳು, ಇನ್ನೊಂದು ಶಾಶ್ವತ ಸಂಘಗಳು ಅಂತೇಳಿ ಹೇಳ್ಬೋದು. ತಾತ್ಕಾಲಿಕ ಸಂಘಗಳಂದರೆ ಇವುಗಳು ಕೆಲವು ತಾತ್ಕಾಲಿಕ ಅಂದರೆ ಅಲ್ಪಕಾಲೀನ. ಏನ್ರಿ, ತಾತ್ಕಾಲಿಕ ಅಂದರೆ ಸ್ವಲ್ಪ ಜನ ಮಟ್ಟಿಗೆ. ಈಗ ಪ್ರವಾಹ ಪೀಡಿತವಾದಂಥ ಒಂದು ಹಳ್ಳಿಗಳನ್ನು ಬೆಳವಣಿಗೆ ಮಾಡುವ ಸಲುವಾಗಿ, ಅವರ ಉದ್ದೇಶ ಮತ್ತು ಒಂದೇನಿದ್ರೆ ಆಸಕ್ತಿಗಳನ್ನು ಈಡೇರಿಸುವ ಸಲುವಾಗಿ ಅವಾಗ ಒಂದು ತಾತ್ಕಾಲಿಕವಾದಂಥ ಒಂದು ಸಂಘಟನೆ ಐತ್ರಿ, ಸಂಘ ರಚನೆ ಆಗಿರ್ತದೆ. ಇವು ಒಂದು ತಾತ್ಕಾಲಿಕ ಸಂಘಗಳು ಅಂತ ಕರೀತಾ ಹೋಗ್ತೀವಿ. ಅದಕ್ಕೆ ತಾತ್ಕಾಲಿಕ ಸಂಘಗಳಂದ್ರೆ ಏನು ಹೇಳ್ತಾರಪ್ಪ ಅಂದರೆ ಇವುಗಳು ಕೆಲವು ತಾತ್ಕಾಲಿಕ ಅಂದರೆ ಅಲ್ಪಕಾಲೀನ ಉದ್ದೇಶಗಳನ್ನು ಈಡೇರಿಸಲೆಂದು ಜನ್ಮ ತಾಳಿದವುಗಳಾಗಿರ್ತವೆ. ಉದಾಹರಣೆಗೆ ಪ್ರವಾಹ ಪೀಡಿತರ ಕ್ಷೇಮಾಭಿವೃದ್ಧಿ ಸಂಘ, ಬರ ಪೀಡಿತ ಪ್ರದೇಶದ ಕಲ್ಯಾಣ ಸಂಘ ಇತ್ಯಾದಿ. ಇವು ತಮ್ಮ ಗುರಿಯನ್ನು ತಲುಪಿದ ನಂತರ ಕಣ್ಮರೆಯಾಗ್ತವೆ. ಇವೇ ತಾತ್ಕಾಲಿಕ ಸಂಘಗಳು ಅಂತೇಳಿ ಹೇಳ್ಬೋದು. ಇನ್ನು ಶಾಶ್ವತ ಸಂಘಗಳಂದರೆ ಹೆಸರೇ ಸೂಚಿಸುವಂತೆ, ಶಾಶ್ವತ ಅಂದರೆ ಹಮೇಶ ಏನ್ರಿ, ಹೆಸರೇ ಸೂಚಿಸುವಂತೆ ದೀರ್ಘಕಾಲದ ಅಸ್ತಿತ್ವದಲ್ಲಿ ಉಳಿಯುವ ಸ್ವರೂಪದವುಗಳು. ಏನ್ರಿ, ದೀರ್ಘಕಾಲದ ಅಸ್ತಿತ್ವದಲ್ಲಿರುವಂಥ ಸ್ವರೂಪವಾದವುಗಳು ಅಂತ ಕರೀತಾ ಹೋಗ್ತಾರೆ. ಇವು ದೀರ್ಘಕಾಲದ ಒಂದು ಅಸ್ತಿತ್ವವನ್ನು ಪಡ್ಕೊಂಡಿರ್ತವೆ. ಇವುಗಳು ನಿರಂತರವಾಗಿ ಅಸ್ತಿತ್ವಕ್ಕೆ ಹೊಂದಿರುತ್ತವೆ. ಉದಾಹರಣೆಗಳಂದರೆ ಚರ್ಚ್, ರಾಜ್ಯ, ಕುಟುಂಬ ಸಂಘವು ತಮ್ಮ ಯಾವ ಆಸಕ್ತಿ ಮತ್ತು ಬೇಡಿಕೆಗಳನ್ನು ಈಡೇರಿಸಲೆಂದು ಆದರ್ಶ ಅವುಗಳು ಜೀವಿತಾವಧಿ ಆಗಿ ಒಂದೇನೈತ್ರಿ ಒಳಗೊಂಡಿರ್ತಾವ ಅಂತ ಹೇಳ್ಬೋದು. ಈಗ ಮಹಿಳಾ ಸಂಘಗಳು ಇವು ಏನೈತ್ರಿ ಒಂದೇನೈತ್ರಿ ಶಾಶ್ವತವಾದಂಥ ಸಂಘಗಳು ಮತ್ತು ಧಾರ್ಮಿಕ ಸಂಘಗಳು, ಕಾರ್ಮಿಕ ಸಂಘಗಳು, ರಾಜಕೀಯ ಪಕ್ಷಗಳು ಮತ್ತು ಯುವಕರ ಸಂಘಟನೆಗಳು, ಯುವಕರ ಸಂಘಗಳು ಇವೆಲ್ಲವೂ ಒಂದು ಶಾಶ್ವತವಾದಂಥ ಸಂಘಗಳು ಅಂತೇಳಿ ಹೇಳ್ತಾ ಹೋಗ್ಬೋದು. ಇಲ್ಲಿ ಜೀವಿತಾವಧಿಯಲ್ಲಿ ಆಧರಿಸಿ ಮಾಡಲಾಗುವಂಥ ವರ್ಗೀಕರಣ ಎರಡು ರೀತಿಯಾಗಿ, ಒಂದು ತಾತ್ಕಾಲಿಕ ಸಂಘಗಳು ಮತ್ತು ಶಾಶ್ವತ ಸಂಘಗಳು ಅಂತೇಳಿ ಹೇಳ್ಬೋದು. ಇನ್ನು ಸಂಘಗಳು ಹೊಂದಿರುವ ಅಧಿಕಾರ ಮತ್ತು ಶಕ್ತಿಯನ್ನು ಆಧರಿಸಿ ಮಾಡಲಾಗುವ ವರ್ಗೀಕರಣ ಏನ್ರಿ? ಸಂಘಗಳು ಹೊಂದಿರುವ ಅಧಿಕಾರ ಮತ್ತು ಶಕ್ತಿಯನ್ನು ಆಧರಿಸಿ ಮಾಡಲಾಗುವಂಥ ವರ್ಗೀಕರಣ ಯಾವ ರೀತಿಯಾಗಿ ಅಂದರೆ, ಅದರಲ್ಲಿ ಮೂರು ರೀತಿಯಾದಂಥ ಒಂದು ಸಂಘಗಳು ಬರ್ತವೆ. ಸಾರ್ವಭೌಮತ್ವವುಳ್ಳ ಸಂಘಗಳು, ಅರೆ ಸಾರ್ವಭೌಮತ್ವವುಳ್ಳ ಸಂಘಗಳು ಮತ್ತು ಸಾರ್ವಭೌಮೇತರ ಸಂಘಗಳು ಅಂತೇಳಿ ಬರ್ತಾವೆ. ಅದಕ್ಕೆ ಸಾರ್ವಭೌಮತ್ವವುಳ್ಳ ಸಂಘಗಳಂದರೆ ರಾಜ್ಯ, ಕೇಂದ್ರ ಈ ರೀತಿಯಾದಂಥ ಸಾರ್ವಭೌಮತ್ವವುಳ್ಳ ಸಂಘಗಳಿವು. ಮತ್ತು ಅರೆ ಸಾರ್ವಭೌಮತ್ವವುಳ್ಳ ಸಂಘಗಳಂದರೆ ವಿಶ್ವವಿದ್ಯಾಲಯಗಳು, ಯೂನಿವರ್ಸಿಟಿಗಳು ಅಥವಾ ಈ ಒಂದು ದೊಡ್ಡ ಸಂಸ್ಥೆಗಳು ಅಂತೇಳಿ ಕರೀತಾ ಹೋಗ್ಬೋದು. ಮತ್ತು ಸಾರ್ವಭೌಮೇತರ ಸಂಘಗಳು ಅಂದರೆ ಕ್ಲಬ್ಬು, ಪ್ಲಬ್ಬು, ಈ ಒಂದು ಕ್ರೀಡಾಂಗಣ ಇಂಥವೆಲ್ಲ ಈ ಒಂದು ಸಾರ್ವಭೌಮೇತರ ಉಳ್ಳವಂಥ ಸಂಘಗಳಲ್ಲಿ ಬರುವಂಥದ್ದು. ಮತ್ತು ಇನ್ನೊಂದು ಮೂರನೇ ವರ್ಗೀಕರಣ ಸಂಘಗಳ ಕಾರ್ಯಗಳನ್ನು ಆಧರಿಸಿ ಮಾಡಲಾಗುವ ವರ್ಗೀಕರಣ. ಏನ್ರಿ? ಸಂಘಗಳ ಕಾರ್ಯಗಳನ್ನು ಆಧರಿಸಿ ಮಾಡಲಾಗುವಂಥ ಒಂದು ವರ್ಗೀಕರಣ. ಸಂಘದ ಪ್ರಕಾರಗಳಲ್ಲಿ ಮೂರು ರೀತಿಯಾದಂಥ ವರ್ಗೀಕರಣ ಬರ್ತಾವೆ. ಒಂದನೇದು ಸಂಘಗಳ ಜೀವಿತಾವಧಿಯನ್ನು ಆಧರಿಸಿ ಮಾಡಲಾಗುವ ವರ್ಗೀಕರಣ, ಸಂಘಗಳು ಹೊಂದಿರುವ ಅಧಿಕಾರ ಮತ್ತು ಶಕ್ತಿಯನ್ನು ಆಧರಿಸಿ ಮಾಡಲಾಗುವ ವರ್ಗೀಕರಣ, ಮೂರನೇದು ಸಂಘಗಳ ಕಾರ್ಯಗಳನ್ನು ಆಧರಿಸಿ ಮಾಡಲಾಗುವ ವರ್ಗೀಕರಣ. ಇದರಲ್ಲಿ ಮೂರು ರೀತಿಯಾಗಿ ಬರ್ತವೆ. ಒಂದು ಮನೋರಂಜನಾತ್ಮಕ ಸಂಘಗಳು, ಎರಡನೇದು ಸಮಾಜ ಕಲ್ಯಾಣ ನಿರತ ಸಂಘಗಳು, ಮೂರನೇದು ವೃತ್ತಿ ನಿರತ ಸಂಘಗಳು ಅಂತೇಳಿ ಹೇಳ್ಬೋದು. ಈಗ ಮನೋರಂಜನಾತ್ಮಕ ಸಂಘಗಳು ಅಂದರೆ ಅಲ್ಲಿ ಕ್ಲಬ್ಬು, ಸಾಂಸ್ಕೃತಿಕ ಸಂಘಗಳು, ಈ ಒಂದು ಚಲನಚಿತ್ರ ಸಂಘಟನೆಗಳು ಅಥವಾ ಈ ಒಂದು ಬೇರೆ ಬೇರೆ ಆದಂಥ ಒಂದು ಮನೋರಂಜನಾತ್ಮಕವಾದಂಥ ಸಂಘಗಳು ಬರ್ತಾವೆ. ಮತ್ತು ಸಮಾಜ ಕಲ್ಯಾಣ ನಿರತ ಸಂಘಗಳಂದರೆ ಲಯನ್ಸ್ ಕ್ಲಬ್, ರೋಟರಿ ಕ್ಲಬ್ ಅಥವಾ ಈ ಒಂದು ಮಹಿಳಾ ಸಂಘಗಳು ಮತ್ತು ಈ ಒಂದು ಧಾರ್ಮಿಕ ಸಂಘಟನೆಗಳು ಅಥವಾ ಯುವಕರ ಸಂಘಟನೆಗಳು ಇವೆಲ್ಲ ಬರ್ತವೆ. ಮತ್ತು ವೃತ್ತಿ ನಿರತ ಸಂಘಗಳು ಅಂದರೆ ಡಾಕ್ಟರ್ಗಳು ಮಾಡ್ಕೊಂಡಿರುವಂಥ ತಮ್ಮ ಒಂದು ಡಾಕ್ಟರ್ ಸಂಘಗಳು, ನ್ಯಾಯಾಧೀಶರು ಮಾಡ್ಕೊಂಡಿರುವಂಥ ಸಂಘಗಳು, ಉಪನ್ಯಾಸಕರು, ಶಿಕ್ಷಕರು, ಅರೆ ಒಂದೇನೈತ್ರಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಒಂದೇನೈತ್ರಿ ಶಿಕ್ಷಕರ ಸಂಘಟನೆಗಳು ಇವೆಲ್ಲವೂ ಈ ಒಂದು ವೃತ್ತಿ ನಿರತವಾದಂಥ ಸಂಘಗಳಲ್ಲಿ ಬರುವಂಥದ್ದು. ಇವಿಷ್ಟು ಸಂಘದ ಪ್ರಕಾರಗಳಂತೇಳಿ ನೋಡ್ತಾ ಹೋಗ್ಬೋದು. ಒಟ್ಟಾರೆಯಾಗಿ ಸಂಘದ ಒಂದು ಉಪಸಂಹಾರವನ್ನು ನೋಡಿದಾಗ ಸಂಘ, ಸಾಮಾಜಿಕ ಸಂಘಗಳು ಅನ್ನುವಂಥದ್ದು ಪ್ರತಿಯೊಬ್ಬ ಮಾನವನ ಗುರಿ ಮತ್ತು ಉದ್ದೇಶ, ಆಸಕ್ತಿಗಳನ್ನು ಈಡೇರಿಸಿಕೊಳ್ಳುವುದರಲ್ಲಿ ಈ ಸಂಘದ ಪಾತ್ರ ಪ್ರಮುಖವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇಷ್ಟು ಈ ಒಂದು ಸಾಮಾಜಿಕ ಸಂಘದ ಪೀಠಿಕೆ.
ಅದರ ಒಂದು ಅರ್ಥ, ಅದರ ಒಂದು ವ್ಯಾಖ್ಯೆಗಳು, ಅದರ ಒಂದು ಲಕ್ಷಣಗಳು ಮತ್ತು ಅದರ ಒಂದು ಸಂಘದ ಪ್ರಕಾರಗಳು, ಈ ಮೂರು ರೀತಿಯಾಗಿ ಏನೈತ್ರಿ ನೋಡುವಂಥದ್ದು. ಇದರ ಒಂದು ಉಪಸಂಹಾರ, ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಒಳ್ಳೆಯ ಗುರಿ ಉದ್ದೇಶಗಳನ್ನು, ಆಸಕ್ತಿಗಳನ್ನು ಈಡೇರಿಸಿಕೊಳ್ಳುವುದರಲ್ಲಿ ಸಂಘದ ಪಾತ್ರ ಪ್ರಮುಖವಾಗಿರ್ತದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ಗಳಿದ್ದರೆ ನೀವು ನೇರವಾಗಿ ನಮ್ಮನ್ನ ಏನೈತ್ರಿ ಸಂಪರ್ಕಿಸಿ ಒಂದೇನೈತ್ರಿ ಚರ್ಚಿಸಬಹುದು. ಧನ್ಯವಾದಗಳು ವಿದ್ಯಾರ್ಥಿಗಳೇ.